ಇನ್ನು ಮಲೆನಾಡಿನಲ್ಲಿ ವರುಣನ ಅಬ್ಬರ ಮುಂದುವರೆದಿದೆ. ಧಾರಾಕಾರ ಮಳೆಗೆ ಶಿವಮೊಗ್ಗ ಸಮೀಪದ ತುಂಗಾ ಜಲಾಶಯ ಉಕ್ಕಿ ಹರಿತಾ ಇದ್ದು, ಜಲಾಶಯದ 21 ಗೇಟ್ಗಳಿಂದ ನೀರು ಬಿಡಲಾಗಿದೆ. ಡ್ಯಾಂಗೆ ಪ್ರಸ್ತುತ 32,782 ಕ್ಯೂಸೆಕ್ ನೀರು ಒಳಹರಿವು ಬರ್ತಾ ಇರುವಂಥದ್ದು. ಇಷ್ಟೇ ಪ್ರಮಾಣದ ನೀರನ್ನ ತುಂಗಾ ನದಿಗೆ ಬಿಡುಗಡೆ ಮಾಡಲಾಗ್ತಾ ಇದೆ. ನಿಮಗೆ ತೋರಿಸ್ತಾ ಇದ್ವಿ, 21 ಗೇಟ್ಗಳಿಂದ ಕೂಡ ನೀರನ್ನ ಬಿಡುಗಡೆ ಮಾಡಲಾಗ್ತಾ ಇರುವಂಥದ್ದು. ಸೊ ಹೀಗಾಗಿ ತುಂಗಭದ್ರಾ ಜಲಾಶಯ ಆಲ್ಮೋಸ್ಟ್ ಫಿಲ್ ಆಗ್ತಾ ಇರುವಂಥ ಕಾರಣಕ್ಕೋಸ್ಕರ ಹೆವಿ ಲೋಡ್ ಇಟ್ಕೊಳ್ಳೋದಿಲ್ಲ. Because already ಮಳೆ ಬರ್ತಾ ಇದೆ, ಮುಂದಿನ ದಿನಗಳಲ್ಲೂ ಕೂಡ ಮಳೆ ಬರುತ್ತೆ ಅನ್ನುವಂಥ ಒಂದು ಲೆಕ್ಕಾಚಾರದ ಆಧಾರದ ಮೇಲೆ ಇನ್ನೇನು ಭರ್ತಿ ಆಗಬೇಕು ಅನ್ನುವಂಥ ಸಂದರ್ಭದಲ್ಲಿ ನೀರನ್ನ ಬಿಡುವಂಥ ಕೆಲಸ ಆಗುತ್ತೆ. ಸೊ ಹೀಗಾಗಿನೇ ತುಂಗಾ ಜಲಾಶಯ ಉಕ್ಕಿ ಹರಿತಾ ಇದೆ, ಅಲ್ಲಿ ನೀರನ್ನ ಬಿಡಲಾಗ್ತದೆ. 21 ಗೇಟ್ಗಳಿಂದಲೂ ಕೂಡ ನೀರನ್ನ ಬಿಡಲಾಗ್ತದೆ. ಹತ್ತತ್ರ 32,782 ಕ್ಯೂಸೆಕ್ ಅಂದ್ರೆ 33,000 ಕ್ಯೂಸೆಕ್ ನೀರನ್ನ ಬಿಡಲಾಗ್ತಾ ಇದೆ. ಇನ್ನು ಕಾಫಿನಾಡಲ್ಲಿ ಹೆಚ್ಚಾಗ್ತಾ ಇರುವಂಥದ್ದು ಪ್ರವಾಸಿಗರ ಬೈಕ್ ರೈಡರ್ಗಳ ಹುಚ್ಚಾಟ. ಯುವಕ ರೀಲ್ಸ್ ಕ್ರೇಜ್ಗೆ ಹೈರಾಣಾಗಿದ್ದಾರೆ ಇತರೆ ಪ್ರವಾಸಿಗರು. ಮೂಡಿಗೆರೆ ತಾಲೂಕಿನ ರಾಣಿ ಜರಿಗೆ ಹೋಗುವಂತ ರಸ್ತೆಯಲ್ಲಿ ಯುವಕರಿಂದ ಬೈಕ್ ವೀಲಿಂಗ್ ಅನ್ನ ಮಾಡಲಾಗ್ತಾ ಇತ್ತು. ಮೊದಲೇ ಕೆಸರಂತಾಗಿರುವಂಥದ್ದು ರಸ್ತೆ, ಆ ರಸ್ತೆಯಲ್ಲಿ ಯುವಕರಿಂದ ವೀಲಿಂಗ್ ಮಾಡಲಾಗ್ತಾ ಇದೆ. ಅರ್ಧ ಗಂಟೆಗೂ ಹೆಚ್ಚು ಕಾಲ ಕೆಸರು ರಸ್ತೆಯಲ್ಲೇ ಪುಂಡಾಟವನ್ನ ಮಾಡ್ತಾರೆ. ದಕ್ಷಿಣ ಕನ್ನಡ ಮೂಲದ ಯುವಕರಿಂದ ಹುಚ್ಚಾಟವನ್ನ ಮಾಡಲಾಗಿರುವಂಥದ್ದು. ಒಬ್ಬ ವೀಲಿಂಗ್ ಮಾಡ್ತಾ ಇದ್ರೆ ರೆಕಾರ್ಡ್ ಮಾಡೋಕೆ ಇನ್ನೊಬ್ಬ ಪ್ರವಾಸಿ ತಾಣದಲ್ಲಿ ಹೇಳೋರು ಇಲ್ಲ ಕೇಳೋರು ಇಲ್ಲ ಅನ್ನುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಆ ದೃಶ್ಯಾವಳಿಯನ್ನ ಕೂಡ ನಿಮಗೆ ತೋರಿಸ್ತಾ ಇದ್ದಾರೆ ನೋಡಿ. ಎದ್ದು ಬಿದ್ದು ಒಡ್ಕೊಂಡು ಇದನ್ನು ಬೇರೆ ರೀಲ್ಸ್ ಬೇರೆ ಮಾಡ್ಕೊಳ್ತಾರೆ. ಫಾಲೋಯರ್ಸು, ಲೈಕ್ಸು, ಸಬ್ಸ್ಕ್ರೈಬರ್ಸ್ಗೋಸ್ಕರ ಈ ರೀತಿಯಾಗಿ ಹುಚ್ಚಾಟ ಆಡ್ಕೊಂಡು ಕೂತ್ಕೊಳ್ತಾರೆ ಅಲ್ಲಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.